ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ Digital Astra ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲರಿಗೂ ತುಂಬಾ ಚರ್ಚೆಗೆ ಕಾರಣವಾಗಿರುವ ಧಾರವಾಡದಲ್ಲಿ ನಡೆದ ಭಾರೀ ಪ್ರತಿಭಟನೆ ಕುರಿತು ಮಾತನಾಡೋಣ. ಉದ್ಯೋಗಾರ್ಥಿಗಳ ಹೋರಾಟ, ರಸ್ತೆಗಳಲ್ಲೇ ಕೂತು ಪ್ರತಿಭಟನೆ, ಸಾರ್ವಜನಿಕ ಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡ ಘಟನೆಗಳು, ಇವೆಲ್ಲವುದರ ಬಗ್ಗೆ ಇಂದು ವಿವರವಾಗಿ ತಿಳಿಯೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನಮ್ಮ Digital Astra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕರ್ನಾಟಕದಾದ್ಯಂತ ಸಾವಿರಾರು ಯುವಕರು ಸರ್ಕಾರಿ ಉದ್ಯೋಗಿಗಳ ನಿರೀಕ್ಷೆಯಲ್ಲಿ ಕುಳಿತುಕೊಂಡಿದ್ದಾರೆ. ಹಲವು ವರ್ಷಗಳಿಂದ ಪರೀಕ್ಷೆಗಳು ಸಮಯಕ್ಕೆ ನಡೆಯದೆ, ನೋಟಿಫಿಕೇಶನ್ಗಳು ಹೊರಬರದೆ ಅಥವಾ ನಡೆದ ಪರೀಕ್ಷೆಗಳ ಫಲಿತಾಂಶಗಳು ಪ್ರಕಟವಾಗದೆ ವಿಳಂಬವಾಗುತ್ತಿವೆ. ಇದರಿಂದ ಯುವಕರು ಆತಂಕ, ಆಕ್ರೋಶ, ನಿರಾಶೆಯಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಈ ನಡುವೆ ಧಾರವಾಡದಲ್ಲಿ ನಡೆದ ಪ್ರತಿಭಟನೆ ಒಂದು ದೊಡ್ಡ ಸದ್ದು ಮಾಡಿದೆ. ಸಾವಿರಾರು ಉದ್ಯೋಗಾರ್ಥಿಗಳು ರಸ್ತೆಗೆ ಇಳಿದು ತಮ್ಮ ಹಕ್ಕಿಗಾಗಿ ಕೂಗಿ ಕೂತು ಘೋಷಣೆಗಳನ್ನ ಕೂಗಿ ತಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಸೊ ಈ ಮೂಲಕ ಹಲವಾರು ಸ್ಪರ್ಧಾರ್ಥಿಗಳು ಸರ್ಕಾರಕ್ಕೆ ಕರ್ನಾಟಕ ಪ್ರಪಂಚದ ಇನ್ನೊಂದು ನೇಪಾಳ ಆಗುತ್ತೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಸೊ ಧಾರವಾಡದ ಪ್ರಮುಖ ರಸ್ತೆಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದವು. ವಿದ್ಯಾರ್ಥಿಗಳು ಮತ್ತು ಉದ್ಯೋಗಾರ್ಥಿಗಳು ಕೈಯಲ್ಲಿ ಪ್ಲೇಟ್ ಬೋರ್ಡ್ಗಳನ್ನ ಹಿಡಿದು ನಮಗೆ ಕೆಲಸ ಬೇಕು, ವಿಳಂಬ ಬೇಡ, ಪರೀಕ್ಷೆ ಸಮಯಕ್ಕೆ ನಡೆಸಿ ಎಂದು ಘೋಷಣೆಗಳನ್ನ ಕೂಗಿದರು. ಬಸ್ ಸಂಚಾರ, ಖಾಸಗಿ ವಾಹನಗಳ ಸಂಚಾರ ಗಂಟೆಗಳ ಕಾಲ ಅಸ್ವಸ್ಥವಾಗಿತ್ತು. ಸಾಮಾನ್ಯ ಜನರು ತಮ್ಮ ಕೆಲಸಕ್ಕೆ ಹೋಗಲು ಸಾಧ್ಯವಾಗದೆ ತೊಂದರೆ ಅನುಭವಿಸಿದರು. ಅಂಗಡಿಗಳು ಮುಚ್ಚಲ್ಪಟ್ಟವು. ಕಚೇರಿಗೆ ಹೋಗುವವರು ರಸ್ತೆಗಳಲ್ಲಿ ಸಿಲುಕಿಕೊಂಡರು. ಇದರಿಂದ ಧಾರವಾಡದಲ್ಲಿ ಒಂದು ರೀತಿಯ ತುರ್ತು ಪರಿಸ್ಥಿತಿ ನಿರ್ಮಾಣವಾದಂತಾಗಿತ್ತು. ಸೊ ಈ ಪ್ರತಿಭಟನೆ ಮಾಡಲು ಯುವಕರ ಬೇಡಿಕೆಗಳು ಏನೆಂದು ನೋಡೋದಾದ್ರೆ, ಹೋರಾಟದಲ್ಲಿ ಪಾಲ್ಗೊಂಡ ಯುವಕರು ಕೆಲವು ಪ್ರಮುಖ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಸರ್ಕಾರಿ ಉದ್ಯೋಗಗಳ ಎಲ್ಲಾ ಖಾಲಿ ಹುದ್ದೆಗಳನ್ನ ಕೂಡಲೇ ಭರ್ತಿ ಮಾಡಬೇಕು. ಪರೀಕ್ಷೆಗಳ ನೋಟಿಫಿಕೇಶನ್ಗಳನ್ನು ಸಮಯಕ್ಕೆ ಬಿಡುಗಡೆ ಮಾಡಬೇಕು. ನಡೆದಿರುವ ಪರೀಕ್ಷೆಗಳ ಫಲಿತಾಂಶಗಳನ್ನ ಇನ್ನಷ್ಟು ವಿಳಂಬ ಮಾಡದೆ ಪ್ರಕಟಿಸಬೇಕು. ಭ್ರಷ್ಟಾಚಾರ ಮತ್ತು ನೌಕರಿ ಮಾರಾಟದ ಆರೋಪಗಳನ್ನ ತಕ್ಷಣ ತನಿಖೆ ಮಾಡಿ ಕಠಿಣ ಕ್ರಮ ಕೈಗೊಳ್ಳಬೇಕು. ಉದ್ಯೋಗ ಕಾದಿರುವ ಯುವಕರಿಗೆ ಕನಿಷ್ಠ ಭತ್ಯೆ ನೀಡಬೇಕು. ಮತ್ತು ಇದೆಲ್ಲವುದರ ಜೊತೆಗೆ ಪ್ರತಿಭಟನಾಕಾರರ ಪ್ರಮುಖ ಬೇಡಿಕೆ ಎಂದರೆ ಪರೀಕ್ಷೆಗೆ ವಯೋಮಿತಿ ಹೆಚ್ಚಳ. ಇನ್ನು ಈ ಪ್ರತಿಭಟನೆಗೆ ಸರ್ಕಾರ ಕೂಡ ಪ್ರತಿಕ್ರಿಯಿಸಬೇಕಾಯಿತು. ಕೆಲವೇ ಗಂಟೆಗಳಲ್ಲಿ ಪೊಲೀಸರು ಪರಿಸ್ಥಿತಿಯನ್ನ ನಿಯಂತ್ರಿಸಲು ಮುಂದಾದರು. ಪ್ರತಿಭಟನಾಕಾರರನ್ನ ಶಾಂತಿಯುತವಾಗಿ ಸ್ಥಳಾಂತರಿಸಲು ಪ್ರಯತ್ನಿಸಿದರು. ಕೆಲವೆಡೆ ಗಲಾಟೆ ಸಂಭವಿಸಿದರೂ ಬಹುತೇಕ ವಿದ್ಯಾರ್ಥಿಗಳು ಶಾಂತಿಯುತವಾಗಿ ತಮ್ಮ ಹೋರಾಟವನ್ನ ಮುಂದುವರಿಸಿದರು.
ಸರ್ಕಾರದ ಪ್ರತಿನಿಧಿಗಳು ಯುವಕರ ಬೇಡಿಕೆಗಳನ್ನ ಗಮನಕ್ಕೆ ತೆಗೆದುಕೊಳ್ಳುತ್ತೇನೆ, ಶೀಘ್ರದಲ್ಲೇ ಕ್ರಮ ಕೈಗೊಳ್ಳುತ್ತೇವೆ ಎಂಬ ಭರವಸೆ ನೀಡಿದ್ದಾರೆ. ಆದರೆ ಪ್ರತಿಭಟನಾಕಾರರು ಮಾತ್ರ ಭರವಸೆ ಬೇಡ, ಕಾರ್ಯರೂಪಕ್ಕೆ ಕ್ರಮ ಬೇಕು ಎಂದು ಒತ್ತಾಯಿಸಿದ್ದಾರೆ. ಪಬ್ಲಿಕ್ ರಿಯಾಕ್ಷನ್: ಈ ಪ್ರತಿಭಟನೆಯನ್ನು ಕುರಿತು ಸಮಾಜದಲ್ಲಿ ಎರಡು ಬಗೆಯ ಪ್ರತಿಕ್ರಿಯೆಗಳು ಕೇಳಿಬಂದಿವೆ. ಒಂದೆಡೆ ಯುವಕರ ಬೇಡಿಕೆಗಳು ನ್ಯಾಯಸಮ್ಮತ, ಅವರಿಗೆ ಉದ್ಯೋಗ ಸಿಗದಿದ್ದರೆ ಅವರ ಭವಿಷ್ಯ ಹೇಗೆ ಎಂಬ ಅಭಿಪ್ರಾಯ. ಇನ್ನೊಂದೆಡೆ ರಸ್ತೆಗಳನ್ನ ಬಂದ್ ಮಾಡಿ ಜನರಿಗೆ ತೊಂದರೆ ಕೊಡಬಾರದು, ಹೋರಾಟ ಬೇರೆ ರೀತಿಯಲ್ಲಿ ಮಾಡಬೇಕು ಎಂಬ ಅಭಿಪ್ರಾಯ. ಆದರೆ ಎಲ್ಲರೂ ಒಪ್ಪಿಕೊಳ್ಳುತ್ತಿರುವ ಒಂದು ಸಂಗತಿ ಏನೆಂದರೆ ಯುವಕರ ಉದ್ಯೋಗ ಸಮಸ್ಯೆ ತಕ್ಷಣ ಪರಿಹಾರವಾಗಬೇಕು ಎಂಬುದು. ಹಲವು ಮಾತುಗಳು ಕೂಡ ಕೇಳಿಬರುತ್ತಿವೆ. ಸೊ ಇಂದು ದೇಶಾದ್ಯಂತ ಕೋಟಿ ಕೋಟಿ ಯುವಕರು ಉದ್ಯೋಗಕ್ಕಾಗಿ ನಿರೀಕ್ಷೆಯಲ್ಲಿದ್ದಾರೆ. ಒಂದು ಕಡೆ ಖಾಸಗಿ ಉದ್ಯೋಗಗಳಲ್ಲಿ ಅಸ್ಥಿರತೆ, ಮತ್ತೊಂದು ಕಡೆ ಸರ್ಕಾರಿ ಉದ್ಯೋಗಗಳಲ್ಲಿ ವಿಳಂಬ. ಇದರಿಂದ ಯುವಕರಲ್ಲಿ ಆತ್ಮಹತ್ಯೆ ಆಲೋಚನೆಗೂ ಹೋಗುವಷ್ಟು ಆಕ್ರೋಶ ಮತ್ತು ನಿರಾಶೆ ಮೂಡುತ್ತಿದೆ. ಸರ್ಕಾರ ಸಮಯಕ್ಕೆ ಕ್ರಮ ಕೈಗೊಂಡರೆ ಇಂತಹ ಪ್ರತಿಭಟನೆಗಳ ಅವಶ್ಯಕತೆ ಬರುವುದಿಲ್ಲ. ಪ್ರತಿ ಬಾರಿ ಪ್ರತಿಭಟನೆ, ಬಸ್ ಬಂದ್ ಮಾಡಿದ ಮೇಲೆ ಮಾತ್ರ ಕ್ರಮ ಕೈಗೊಳ್ಳುವುದು ಸರಿಯಲ್ಲ. ಸೊ ವೀಕ್ಷಕರೇ, ಇದು ಧಾರವಾಡದಲ್ಲಿ ನಡೆದ ಈ ಭಾರಿ ಪ್ರತಿಭಟನೆ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಗಂಟೆಯಾದಂತಾಗಿದೆ. ಯುವಕರ ಬೇಡಿಕೆಗಳನ್ನ ತಕ್ಷಣವೇ ಗಮನಕ್ಕೆ ತೆಗೆದುಕೊಳ್ಳಬೇಕು. ಇಲ್ಲವಾದ್ರೆ ಇಂತಹ ಹೋರಾಟಗಳನ್ನ ಇನ್ನಷ್ಟು ವ್ಯಾಪಕವಾಗಬಹುದು. ಸೊ ಈ ಪ್ರತಿಭಟನೆ ಕುರಿತು ನಿಮ್ಮ ಅಭಿಪ್ರಾಯ ಏನು ಗೆಳೆಯರೇ? ಯುವಕರ ಹೋರಾಟ ಸರಿಯೇ ಅಥವಾ ಬೇರೆ ರೀತಿಯಲ್ಲಿ ನಡೆಯಬೇಕಿತ್ತೇ? ನಿಮ್ಮ ಅಭಿಪ್ರಾಯವೇನು ಎಂಬುದನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.